ತುಕಾಲಿ ಹಾಗೂ ವರ್ತೂರ್ ಅವರ ಸ್ನೇಹದಲ್ಲಿ ಭಾರಿ ಬಿರುಕಾಗಿದೆಯಾ? ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಕ್ಕಳು ಸ್ನೇಹಿತರೆ. ಹೌದು, ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಅವರು ಇತ್ತೀಚೆಗೆ ಎಲ್ಲೂ ಕೂಡ ಭೇಟಿನೂ ಸಹ ಆಗಿಲ್ಲ. ಹೌದು, ಇತ್ತೀಚೆಗೆ ಎಲ್ಲ ಕಾರ್ಯಕ್ರಮಗಳು ಕೂಡ ಬೇರೆ ಬೇರೆಯಾಗಿ ಸಿಗ್ತಿದ್ದಾರೆ. ಮತ್ತು ತುಕಾಲಿ ಅವರು ಕೂಡ ತಮ್ಮ ಕಾಲಿಗೆ ಕೈಗೆ ಕೂಡ ಪೆಟ್ಟನ್ನು ಕೂಡ ಮಾಡಿಕೊಂಡಿದ್ದರು. ಈ ಸಮಯದಲ್ಲಿ ಕೂಡ ವರ್ತೂರವರು ಬಂದು ನೋಡಿಲ್ಲ ಅಂತಲೂ ಸಹ ಹೇಳಲಾಗುತ್ತೆ. ಹೌದು, ವರ್ತೂರವರು ತುಂಬಾ ಕಾರ್ಯಕ್ರಮಗಳಲ್ಲಿ ಇತ್ತೀಚೆಗೆ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಭೇಟಿ ಕೊಡ್ತಿದ್ದಾರೆ. ಇನ್ನು ಇದೇ ಕಾರಣಕ್ಕಾಗಿ ಅವರನ್ನ ಭೇಟಿಯಾಗಲು ಕೂಡ ಸಾಧ್ಯವಾಗಿಲ್ಲ ಅಂತ ಇನ್ನು ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇಲ್ಲ, ಅವರಿಬ್ಬರ ಮಧ್ಯದಲ್ಲಿ ಇನ್ನೂ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿದೆ, ಆ ಕಾರಣಕ್ಕಾಗಿ ಸ್ವಲ್ಪ ದೂರ ಇರ್ಬೋದು ಅಂತಲೂ ಕೂಡ ಇನ್ನು ಕೆಲವರು ಹೇಳ್ತಾರೆ. ಆದರೆ ತುಕಾಲಿ ವರ್ತೂರವರು ಬಿಗ್ ಬಾಸ್ ಮನೆಯೊಳಗಿಂದಲೂ ಕೂಡ ಸಂತು ಪಂತು ಅಂತಲೇ ಒಳ್ಳೆ ಸ್ನೇಹನೂ ಕೂಡ ಗಟ್ಟಿ ಗಳಿಸಿಕೊಂಡಿದ್ದರು. ಅಷ್ಟೇ ಅಲ್ಲ, ಸಂತು ಪಂತು ಅಂತ ಡಾಲರ್ ಕೂಡ ಗಿಫ್ಟಾಗಿ ಕೂಡ ಕೊಟ್ಟಿದ್ದರು ನಮ್ಮ ವರ್ತೂರ್ ಸಂತೋಷ್ ಅವರು, ಯಾರಿಗೆ ನಮ್ಮ ತುಕಾಲಿ ಅವರಿಗೆ. ಹೀಗೆ ಇರಬೇಕಾದ್ರೆ ತುಂಬಾ ಖುಷಿಯಾಗಿ ಇದ್ದಾರೆ. ಇದೇ ಸಂದರ್ಭದಲ್ಲಿ ಹೂವಾಪೋಹಗಳು ಕೂಡ ಹರಿದಾಡ್ತಿದೆ. ಯಾಕೆಂದರೆ ಇಬ್ಬರು ಕೂಡ ಎಲ್ಲೂ ಕೂಡ ಪಬ್ಲಿಕ್ ಆಗಿ ಕೂಡ ಸಿಗಾಕೋ ಸಿಗ್ತಿಲ್ಲ. ಆ ಕಾರಣಕ್ಕಾಗಿ ಇಬ್ಬರು ಕೂಡ ಏನಾದರೂ ದೂರ ಆಗಿದ್ದಾರೆ ಅಂತ ಕೂಡ ಮಾತಾಡ್ತಿದ್ದಾರೆ. ಏನೇ ಇರಲಿ, ಇವರ ಸ್ನೇಹ ಚೆನ್ನಾಗಿರಲಿ ಅಂತ ನಾವು ಬಯಸೋಣ. ಧನ್ಯವಾದ.